ಮೂಡಿಗೆರೆ ಭಾಗದಲ್ಲಿ ಸುಮಾರು ಒಂದು ಒಂದೂವರೆ ವರ್ಷದ ಹಿಂದೆ ಹಿಡಿದಂತ ಆನೆ ಇದು. ಅಭಿಮನ್ಯು ಟೀಮೇ ಹಿಡಿದಿದ್ದು. ಈಗ ಸದ್ಯಕ್ಕೆ ಸಾರಥಿಯಾಗಿ ಬದಲಾಗಿದೆ, ಸೂಪರ್ ಆಗಿದೆ. ಸ್ವಲ್ಪ ನೋಡೋಕ್ಕೂ ಕೂಡ ಒಂದು ಸೀಗೆ ಆನೆಯ ರೀತಿ ಇದೆ. ಅಂದ್ರೆ ನಮ್ಮ ಒಂದು ರಾಜನ್ ಅಂತ ಏನು ಹೊಸದಾಗಿ ನಾಮಕರಣ ಮಾಡಿದ್ರು ಅದೇ ರೀತಿ ಸ್ವಲ್ಪ ಕಾಣುತ್ತೆ. ಸಕಲೇಶ್ಪುರ ಮೂಡಿಗೆರೆ ಭಾಗದ ಆನೆಗಳೇ ತುಂಬಾನೇ ದುಬಾರಿಯಲ್ಲೂ ಕೂಡ ಕಾಣ ಸಿಗುತ್ತೆ. ಒಳ್ಳೆ ನೇಮನ್ನ ಕೂಡ ಮಾಡ್ತಾ ಇದ್ದಾವೆ. ಯಾಕೆಂದ್ರೆ ನೋಡೋಕ್ಕೂ ಕೂಡ ಎಷ್ಟು ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಹೈಟ್ ಕೂಡ ಇದೆ, ಒಳ್ಳೆ ರೀತಿಯಲ್ಲೂ ಕೂಡ ಪರ್ಸನಾಲಿಟಿ ಆಗಿರ್ಬೋದು. ಜೊತೆಗೆ ತುಂಬಾನೇ ಆಕ್ಟಿವ್ ಆಗಿದೆ, ಹೆಲ್ತಿ ಆಗಿದೆ. ಎಷ್ಟು ಚೆನ್ನಾಗಿ ಅಲ್ಲಿ ಬಂದಂತ ವಿಸಿಟರ್ಸ್ ಅಂದ್ರೆ ಪ್ರವಾಸಿಗರ ಜೊತೆ ಎಷ್ಟು ಚೆನ್ನಾಗಿ ಇಂಟರಾಕ್ಟ್ ಮಾಡುತ್ತೆ, ಅವರು ಕೊಟ್ಟಂತ ಮೇವನ್ನ ತಿನ್ನುತ್ತೆ, ನೋಡ್ತಾ ಇರ್ಬೋದು. ಹೇಗಿದ್ದಾನೆ ಸಾರಥಿ, ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.
ತಂದಿಲ್ಲ ತಂದಿಲ್ಲ. ಇಲ್ಲ ಬಾವ, ಇಲ್ಲ ಬಾವ, ಅಲ್ಲಿ ನೋಡಿ ಬಾವ. ಎಲ್ಲರಿಗೂ ಬೇಕು ಚೀಲ ತಗೊಂಡಾಗ ನಾವು ಅಲ್ಲಿ ನೋಡಿ ತಗೊಂಡೋಗ್ತಿದಾರೆ.
ನಿಮ್ಮ ಹೆಸರು ಏನಣ್ಣ? ರಾಮು. ನೀವೇ ನೋಡ್ಕೊಳ್ಳೋದಾ? ಅವರು ಇದ್ರ ಹೆಸರು ಏನು ಹೇಳಿ?
ದೇವ ದೇವ ದೇವ.
ದೇವ. ಹಾಂ.
ಅರೆ.
ಒಳ್ಳೆ ಸಾಕಿದ್ದು.
ಯಾವ್ದಾದ್ರು ಒಂದಾಳ್ಲನಿ.
ಇದು ಕದರ್ರೆ, ಬಟ್ ಇದ್ರ ಅದ್ರ ಮುಂದೆ.
ಅಣ್ಣ, ಈ ಆನೆ ಹೆಸರು? ಕಂಸ. ಕಂಸ, ಕಂಸ. ಅಣ್ಣ, ನಿಮ್ಮ ಹೆಸರು?